ಇದು ಕುರಿ ಸಂತೆ ಬಂಗಾರಪೇಟೆ.
ಅಂತ ರೇಟ್ನಾಗಿದ್ದು
ಏನು ರೇಟ್ ಅಣ್ಣ ಇವು?
ಸಾರ್ ಇವಿ 8.5 ಹೆಂಗೆ ಹೇಳ್ತಾ ಇದ್ದೆ.
8.5 ಹಂಗೆ ಹೇಳ್ತಾರೆ. ಗೊತ್ತಾಗೋದು. ಕುರಿ ಸಂತೆ, ಮೇಕೆ ಸಂತೆ.
2,000 ಕಮ್ಮಿ ಕೊಡಲ್ಲ.
ಅಣ್ಣ ಏನು ರೇಟ್ ಅಣ್ಣ ಇವು? ಹಾಂ, 30,000 ಜೊತೆ.
ನನ್ಗೆ ಅವನ ಅಲ್ಲಿ ಕಾತ್ಕಂದವನೇ.
ಏನು ರೇಟಾ?
ಏನೋ ಗೊತ್ತಿಲ್ಲ ನಾವು.
ಏನು ರೇಟ್ ಸ್ವಾಮಿ ತೊಗೊಂಡ್ರಾ?
ಇಲ್ಲ,
ಮಾರಕ್ಕೆ ಬಂದಿದ್ದಾ? ಏನು ರೇಟು?
60,000.
60,000 ಜೊತೆ.
ಮೂರು.
ಮೂರೂ ಎಲ್ಲ ಹೆಣ್ಮರಿನಾ? ಎಲ್ಲ ಗಬ್ಬಾಗವೆ? ಗೊತ್ತಿಲ್ಲ. ಕಡಲೆಕಾಯಿ ತಿನ್ನೋದ್ರೊಳಗೆ ಇಂಟ್ರೆಸ್ಟ್ ನೀನು. ಹಾಂ, ಮಜಾ ಮಾಡ್ತಾನೆ. ಯಾರೋ ಕೈಗೆ ಕೊಟ್ಟವ್ರೆ, ಇಟ್ಕೊಂಡು ಬರ್ತಾನೆ. ಇಲ್ಲಿ ನೋಡ್ರಿ ಹೆಂಗಿದೆ ಅಲ್ಲಿ ನೋಡಿ, ಇಡ್ಲಿ ತಿಂತವ್ರೆ, ನಾಷ್ಟ ಮಾಡ್ತಾವ್ರೆ. ಇದೇ ಹಳ್ಳಿ ಜೀವನ, ಇದು ಮಜಾ. ನೋಡಿ ಗೌಡ್ರು ತಂದ್ಬಿಟ್ಟವ್ರೆ. ಏನಣ್ಣ ರೇಟು?
22.
22,000. ಯಜಮಾನ್ರು ಇವರು ಬಂದ್ಬಿಟ್ಟವ್ರೆ. ಏನು ಯಜಮಾನ್ರು ತಮ್ಮ ಹೆಸರು? ಹೆಸರೇನಾ ನಿಮ್ಮ ಹೆಸರು?
ಏನ? ಅಯ್ಯೋ, ಏನೋ ಹೇಳಪ್ಪ ನನಗೆ.
ಬೇಡ ಅಂತೀರಾ? ಒಂದೇ ನಮ್ಮ ಮರಿ ತಂದಿರೋದು.
ಇಲ್ಲ ನೋಡಿ ಮರಿಗಳು ವ್ಯಾಪಾರ, ಮರಿಗಳು ತೊಗೊಂಡೋಗಿ ಸಾಕ್ಬೋದು ಸಾಕೋರು. ಏನು ರೇಟ್ ಅಣ್ಣ?
3.5 ಹಂಗೆ ಹೇಳ್ತಾ
3.5. ಒಂದು ಮರಿ 3,500. ಏನು 2 ತಿಂಗಳು ಮರಿನಾ? 2 ತಿಂಗಳು ಮರಿಗಳು 3.5 ಹೇಳ್ತಾರೆ. ಸರ ಸೆಟ್ ತೊಗೊಂಡ್ರೆ ಕಮ್ಮಿ ಕೊಟ್ಬಿಡ್ತಾರೆ.
2.5.
ಸರ ಸೆಟ್ಟು ಅಲ್ಲಪ್ಪ, ಸರ ಸೆಟ್ ತೊಗೊಂಡ್ರೆ ಕಮ್ಮಿ ರೇಟ್ ಮಾಡ್ತೀಯಾ, ಅದನ್ನೇ ಹೇಳ್ತಿರೋದು ನಾನು. 3.5 ಹೇಳಿದ್ರೆ 2.5 ಬಂದವ್ರೆ. ಸರ ಸೆಟ್ ತೊಗೊಂಡ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿಬಿಟ್ಬಿಡ್ತಾರೆ. ಎಷ್ಟೇ ಮರಿ?
ಇದಾವೆ ಎಲ್ಲ 2, 4, 6, 8, 10, 9 ಇದಾವೆ.
ಇದು ನೋಡ್ರಿ, ಎಲ್ಲ ಮಿಲ್ಟ್ರಿ ನಿಂತಂಗೆ ನಿಂತವ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು. ಏನು ರೇಟ್ ಅಣ್ಣ ಇವ? 22, 22 ಹೇಳ್ತವ್ರೆ. 22ಕ್ಕೆ ಭಾಳ ಅಲ್ಲ, ಕಾಸು ಇಟ್ಕೊಂಡ್ರೆ ವ್ಯಾಪಾರ ನಡೆಯುತ್ತೆ.
ఆయన గౌడ చాలా మేము చెప్పేలే. 11,000 కంటే ఇస్తారా ಅಣ್ಣ?
చెప్పಣ್ಣ, ಏನು ರೇಟು?
15,500 ಹೇಳಿದ್ನಣ್ಣ.
15.5 ಹೇಳಿದ್ದಾರೆ. ಯಜಮಾನ್ರು ಎಷ್ಟು ಕೇಳವ್ರೆ?
11,000 ಕೇಳ್ತಾರಣ್ಣ.
ಹಾಂ, 11,000 ಕೇಳ್ತಾರೆ.
11,000ಕ್ಕೆ 4.5 ಇದೆ ಹೆಚ್ಚು ಕಡಿಮೆ.
ಅಲ್ಲ, ಮಾಂಸ ಎಷ್ಟು ಬೀಳುತ್ತೆ ಅದನ್ನು ಲೆಕ್ಕ ಮಾಡ್ತಾರಲ್ಲ ಅವರು.
ಮಾಂಸ ಮೇಸಿರೋ ಕೂಲಿ ಬರಲ್ಲ ಅಷ್ಟು ಮರಿ ಹಾಲು ಕುಡಿಯೋದು ಬರ್ತಾರ.
ಹಾಂ ಹಾಂ, ಅದು ಗೊತ್ತು ಗುರು, ರೈತರ ಕಷ್ಟ ಗೊತ್ತು.
7,000
ಆದರೆ ಅವ್ರಿಗೆ ಅವ್ರು ಕಟಾವು ಮಾಡೋಕ್ಕೆ ಅವ್ರ ಲೆಕ್ಕ ಬೇಕಲ್ಲ.
ನಮ್ಮ ಗೌಡ್ರು ಚೆನ್ನಾಗಿ ಕೇಳ್ತಾರ.
ಏನಣ್ಣ ರೇಟು ಇವು?
ಇವ 18.5 ಹೇಳ್ತಾ ಇದ್ದೀನಿ.
18.5 ಹೇಳ್ತವ್ರೆ. ಏನು ರೇಟ್ ಬಿಡ್ತೀರಾ? ಏನು ರೇಟ್ ಬಿಡ್ತೀರಾ?
ಅವ 15.5.
15.5 ಆದರೆ ಬಿಡ್ತಾರೆ.
ವಿಡಿಯೋ ಮಾಡೋದು ನೀವು?
ಹಾಂ, ಯಾವೂರು?
ಉಡುದಹಳ್ಳಿ.
ಮರಿ ತೊಗೊಂಡವ್ರು ನೋಡಿ, ತೊಗೊಂಡು ಹೊರಟೋದ್ರು ಅವರು. ಏನು ರೇಟ್ ಆಯಿತು?
ಡೀಟೇಲ್ಸ್ ಅಲ್ಲೂ
15.5. ಸರಿ, ಒಳ್ಳೆ ಕುರಿಗಳು ನೋಡಿ, ಇವು ಸಖತ್ತಾಗಿದೆ. ಅಣ್ಣ ಏನು ರೇಟ್ ಅಣ್ಣ ಇವು?
ನಾಲ್ಕು ಐತೆ ಅಣ್ಣ.
ಹಾಂ, ನಾಲ್ಕಕ್ಕೆ 76,000 ಹೇಳ್ತವ್ರೆ.
70,000 ಹೇಳ್ತಾ ಇದೀವಿ.
ಈ ಒಂದು ಕೋಳಿ ಹಿಡ್ಕೊಂಬಿಟ್ಟವ್ರೆ ಇಲ್ಲಿ.
500 ಕೊಡಕ
ಇದು ಮರಿಗಳು ನೋಡಿ. ಹೆಂಗಣ್ಣ ಮರಿ? 7,500. ಏಯ್ ಕೊಡೋದಿಲ್ಲ, 7,500 ಹೇಳ್ತಾರೆ. ಹ್ಞೂ ಅಣ್ಣ, ನೀನು ಬಂದ್ಬಿಟ್ಟೆ ಅಣ್ಣ. ಅಣ್ಣ ಏನು ರೇಟ್ ಅಣ್ಣ?
ಅಣ್ಣ ಅವ 11.5 ಹಂಗೆ ಹೇಳ್ತಿದ್ದಣ್ಣ.
11.5.
ಹೌದಣ್ಣ.
ಹೇಳ್ದು ಆಡ್ತಾವ್ರು ಹಾಕೊಂಡು. ಏನು ರೇಟ್ ಅಣ್ಣ? ಏನು ರೇಟ್? ನಿಂಗೆ ತೋರ್ಸಲ್ಲಪ್ಪ, ಕುರಿ ತೋರಿಸ್ತೀನಿ, ಕುರಿ ತೋರಿಸ್ತೀನಾ? ಇವತ್ತು ನಿನ್ನ ಕೈನಲ್ಲಿ ಇರುತ್ತೆ, ನಾಳೆ ಇನ್ನೊಬ್ಬನ ಕೈಗೆ ಹೋಗುತ್ತೆ.
13.5 ಲೆಕ್ಕ ಹೇಳ್ತಾ ಇದ್ದೀನಿ.
13.5. ಏನು ಹೆಸರು ನಿಂದು?
ನನ್ನ ಹೆಸರು ಏನಿಲ್ಲ, ರಾಜೇಶ್.
ಹೆಸರೇ ರಾಜೇಶ್.
ನೋಡೋಣ.
ಹಾಂ, ಬೇಡ, ಅವರು ಬೇಡಪ್ಪ, ನಮ್ಮ ಕುರಿಗಳು ಬೇಕು, ಯಾರು ಬೇಡ.